ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಇದು ಭಾನುವಾರದ ಲಾಗ್ ಆಗಿದೆ ಫ್ರೆಂಡ್. ನಾನು ಮತ್ತು ನನ್ನ ಮಕ್ಕಳು ತೋಟಕ್ಕೆ ಹೊರಟ್ವಿ. ನಮ್ಮ ತಾಯಿನ ಅಣ್ಣನ ಮನೆ ಹತ್ರ ಕಳಿಸ್ಬಿಟ್ಟು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಭಾನುವಾರ ಆಗಿದ್ರಿಂದನ ಇವತ್ತಾದ್ರೂ ಸ್ವಲ್ಪ ಎಲ್ಲ ನೀರೆಲ್ಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಭಾನುವಾರ ಬಂತು ಅಂತ ಅಂತಂದರೆ ನನ್ನ ಮಕ್ಕಳು ಹತ್ತು ಗಂಟೆ ಆದರೆ ಎದ್ದೊಳಲ್ಲ. ಏಕೆಂದರೆ ಇವತ್ತು ಭಾನುವಾರ ಬಿಡು ಮಮ್ಮಿ, ಇವತ್ತು ಒಂದು ದಿವಸ ಜಾಸ್ತಿ ಹೊತ್ತು ನಿದ್ದೆ ಮಾಡ್ತೀವಿ ಅಂತ ಅಂತಾರೆ. ಆದರೆ ಏನು ಮಾಡೋದು, ಭಾನುವಾರ ತೋಟಕ್ಕೆ ಕೆಲಸ ಇರುತ್ತೆ, ತೋಟಕ್ಕೆ ಹೋಗಲೇಬೇಕು. ನೋಡಿ, ನಾವು ತೋಟಕ್ಕೆ ಹೋಗ್ತಾ ನಮ್ಮ ವನವಳ್ಳಿ ರೋಡು ಆ ಕಡೆ ಈ ಕಡೆ ನೋಡಿದರೆ ಇದು ಸಕಲೇಶ್ವರನ ಅಥವಾ ಇದು ಚಿಕ್ಕಮಂಗ್ಳೂರ ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೀಲಗಿರಿ ಗಿಡಗಳು, ಸ್ವಲ್ಪ ಫಾರೆಸ್ಟ್ ಏರಿಯಾ ಇದು, ತುಂಬ ಇಲ್ಲ, ಸ್ವಲ್ಪ ಇದೆ ಹಂಗಂತ ಅನಿಸುತ್ತೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ರೋಡಂತೂ ಫುಲ್ ಹಾಳಾಗಿದೆ, ತೋಟದ ರೋಡು. ನೋಡಿ ಎಲ್ಲ ಗುಂಡಿ ಗುದ್ರಗಳು ಬಿದ್ದೋಗಿದೆ. ಆ ರೋಡ್ ಯಾವಾಗ ಸರಿ ಹೋಗುತ್ತಪ್ಪ ಅನಿಸುತ್ತೆ. ಟೂ ವೀಲರಲ್ಲಿ ಹೋಗೋದು ಕಷ್ಟ, ಫೋರ್ ವೀಲರಲ್ಲಿ ಹೋಗೋದು ಕಷ್ಟ. ಮತ್ತು ನನ್ನ ಮಗ ತೋಟಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ತಿಂಡಿಗಳು ಇರಲೇಬೇಕು ಜೊತೆಯಲ್ಲಿ. ಚಾಕ್ಲೇಟು, ಬಿಸ್ಕೆಟು, ಕೇಕ್ ಅದೆಲ್ಲ ತಂದಿದ್ದ. ಹೋಗ್ತಾ ಮಾತಾಡ್ಕೊಂಡಂಗೆ ಚಾಕ್ಲೇಟ್ ಎಲ್ಲ ತಿಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಈಗ ನಮ್ಮ ತೋಟದ ರೋಡ್ ಬಂತು. ಹ್ಞೂ ರೋಡ್ ನೋಡಿ, ಗುಂಡಿ ಬಿದ್ದಿಂದ ಸ್ವಲ್ಪ ಮಣ್ಣು ಹೊಡೆದಿದ್ದಾರೆ, ಮಣ್ಣು ಹೊಡೆದಿದ್ದಾರೆ ಪಕ್ಕದ ತೋಟದವರು. ಪರವಾಗಿಲ್ಲ, ಸ್ವಲ್ಪ ಹೋಗ್ಬೋದು ಇಲ್ಲಿ. ಇದೆಲ್ಲ ನಮ್ಮ ಅಕ್ಕಪಕ್ಕದವ್ರ ತೋಟಗಳು. ನೋಡಿ ಎಲ್ಲ ತೋಟಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡಿ ಆ ಕಡೆ ಈ ಕಡೆ ಬೇಲಿ ಬೆಳ್ಕೊಂಡು ಬಂದ್ಬಿಟ್ಟಿದೆ. ಹಾಂ, ಬಂತು ನಮ್ಮ ತೋಟ. ಇದೇ ನಮ್ಮ ತೋಟ. ಇದು ನಮ್ಮ ಚಿಕ್ಕ ಅಡಿಕೆ ಸಸಿಗಳು ರೈಟ್ ಸೈಡಲ್ಲಿರೋದು, ಲೆಫ್ಟಲ್ಲಿರೋದು ನಮ್ಮ ಅಣ್ಣನ ತೋಟ. ಅದೇ ತೇಜಸ್ವಿನಿ ನಾನು ಹೇಳ್ತಾ ಇದ್ದ ಮದುವೆ ಮತ್ತು ಸೀಮಂತದ್ದು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದ್ನಲ್ಲ, ವೀಡಿಯೋಸ್ ಎಲ್ಲ, ಅವರ ಅವ್ರ ಅಪ್ಪಾಜಿದು ತೋಟ ಇದು ಲೆಫ್ಟಲ್ಲಿರೋದು. ನಾವು ತೋಟಕ್ಕೆ ಬಂದ ತಕ್ಷಣ ನನ್ನ ಮಕ್ಕಳು ಮೊದಲನೇ ಕೆಲಸ ಏನಪ್ಪ ಅಂದರೆ ತಿಂಡಿ ತಿನ್ನೋದು. ಮಾವಿನ ಮರದ ಹತ್ರ ಬರೋದು, ನೆರಳಲ್ಲಿ ಕೂತ್ಕೊಂಡು ಆ ರೋಡಲ್ಲಿ ಅರಳಿ ಮರದ ಹೋಟ್ಲಿಂದನ ಇಡ್ಲಿ ವಡೆ ಪಾರ್ಸೆಲ್ ತೊಗೊಂಬರೋದು, ಅಲ್ಲಿ ಕೂತ್ಕೊಂಡು ತಿಂಡಿ ಮಾಡೋದು. ತಿಂಡಿ ಮಾಡೋದಂದರೆ ತೋಟಕ್ಕೆ ಹೋಗಿ ತಿಂಡಿ ಮಾಡೋದು ಅಂದರೆ ನನಗೆ ನನ್ನ ಮಕ್ಕಳಿಗೆ ತುಂಬ ಖುಷಿ. ಅವರಿಗಂತೂ ಇದು ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಮಮ್ಮಿ ತಿಂಡಿನ ಬಾಕ್ಸಲ್ಲಿ ಕೊಟ್ಬಿಡಿ, ನಾವು ತೋಟದಲ್ಲಿ ತಿಂತೀವಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ತೋಟಕ್ಕೆ ಬಂದು ತಿಂಡಿ ತಿಂದ್ವಿ. ನಿಧಾನಕ್ಕೆ, ಅಂದರೆ ಬೇಗ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಯಾಕೆ ಅಂದರೆ ನೇಚರ್ ಮಧ್ಯೆ ನಿಧಾನವಾಗಿ ತಿಂಡಿ ತಿನ್ನಬೇಕಂತ ಅನ್ನಿಸ್ತಿರುತ್ತೆ. ಆದರೆ ಇವತ್ತಂತೂ ಹೆವಿ ಬಿಸಿಲಿತ್ತು. ಬಿಸಿಲು ಅಂದರೆ ಭಯಾನಕ ಬಿಸಿಲು ಬಿಡಿ, ಅಷ್ಟು ಬಿಸಿಲು ಇತ್ತು. ಕರೆಂಟ್ ಬಂತು ಹನ್ನೆರಡು ಗಂಟೆಗೆಲ್ಲ. ನಾವು ಹಂಗೆ ಅಡಿಕೆ ಸಸಿ ಬಿಡೋಕೆ ಬುಡಕ್ಕೆ ಹೋಗ್ಬಿಟ್ಟು ಎಲ್ಲ ನೋಡಿ ನೀರು ಹೋಗ್ತಾ ಇದೆಯಾ ಇಲ್ವಾ ಏನು ಅಂತೇಳೆಲ್ಲ ಚೆಕ್ ಮಾಡಿದ್ವಿ. ಪ್ರತಿಯೊಂದೂ ಕೂಡ ಸಾಲು ಸಾಲು ಹಿಡ್ಕೊಂಡು ಈ ಥರ ಎಲ್ಲ ಬುಟ್ಟಿಗಳಲ್ಲಿ ನೀರು ಹೋಗ್ತಿದೆಯಾ, ಕಟ್ಕೊಂಡಿದ್ಯಾ ಅಂತ ಎಲ್ಲ ಚೆಕ್ ಮಾಡಬೇಕು. ಅದೇ ರೀತಿ ಚೆಕ್ ಮಾಡಿದೆ. ಹಾಗೆ ಬೇಲಿ ಕೂಡ ಜಾಸ್ತಿ ಬೆಳ್ಕೊಂಬಿಟ್ಟಿತ್ತು ಒಂದು ಸೈಡಲ್ಲಿ. ನನ್ನ ಮಕ್ಕಳಿಬ್ಬರೂ ಕೂಡ ಆ ಬೇಲಿಯೆಲ್ಲನ ಕಡಿದ್ಬಿಟ್ಟು ಮತ್ತು ಬೇಲಿನೆಲ್ಲ ಕೂಡ ಕ್ಲೀನ್ ಮಾಡಿದರು. ಬೇಲಿ ಕಡಿಯೋದು ಅಂತಂದರೆ ತುಂಬ ಈಸಿ ಕೆಲಸ ಅಂತ ಅಂದ್ಕೋಬೋದು, ಆದರೆ ತುಂಬ ಈಸಿ ಅಲ್ಲ. ಏಕೆ ಅಂದರೆ ಅಪರೂಪಕ್ಕೆ ಒಂದು ದಿವಸ ಕೆಲಸ ಮಾಡೋಕ್ಕೆ ಹೋಗ್ತಾರಲ್ವಾ.
ಕೈಗಳೆಲ್ಲ ಇಬ್ಬರಿಗೂ ಬೊಬ್ಬೆ ಬಂದಿತ್ತು, ಚಿಕ್ಕ ಮಗಂಗೂ ದೊಡ್ಡವನಿಗೂ ಇಬ್ಬರಿಗೂ ಕೂಡ. ಆದರೆ ತುಂಬ ಇಬ್ಬರು ಜೋಶಿಂದ ಇಬ್ಬರು ಒಂದೊಂದು ರೋಡ್ ಕುಡ್ಲು, ಅದು ಬೇಲಿಯೆಲ್ಲ ಕ್ಲೀನ್ ಮಾಡೋದಕ್ಕೆ ರೋಡ್ ಕುಡ್ಲು ಅಂತ ಹೇಳ್ತಾರೆ. ಆ ರೋಡ್ ಕುಡ್ಲು ತೊಗೊಂಡು ನೋಡಿ ಎಲ್ಲ ಬೇಲಿಯೆಲ್ಲ ಕಡಿದ್ರು ಪಾಪ, ಕಡಿದು ಎಲ್ಲ ಕ್ಲೀನ್ ಮಾಡಿದರು. ಆದರೆ ನಾವು ಬೇಲಿ ಕಡಿದು ಅದ್ರ ಬೇರನ್ನ ತೆಗೆದುಬಿಡಬೇಕು. ಈಗ ಮಳೆ ಇಲ್ಲದೆ ಇರೋದ್ರಿಂದ ಬೇರು ತೆಗೆಯೋದಕ್ಕೆ ಆಗ್ತಾಯಿಲ್ಲ. ಬೇಲಿ ಕಡಿದು ಬೇರು ತೆಗೆದುಬಿಟ್ರೆ ಮತ್ತೆ ಆ ಬೇಲಿ ಉಟ್ಕೊಂಡು ಬರೋದಿಲ್ಲ. ಬೇರನ್ನ ತೆಗಿಬೇಕು. ಬಟ್ ನಾವಿವತ್ತು ತೆಗಿಯೋಕ್ಕಾಗಲಿಲ್ಲ, ಮಳೆ ಇರಲಿಲ್ವಲ್ಲ, ತುಂಬ ಗಡ್ಸಾಗ್ಬಿಟ್ಟಿತ್ತು ನೆಲ. ಹಾಗಾಗಿ ಮತ್ತು ಇದು ನೋಡಿ ಗೇಟ್ ವಾಲ್ಗಳಿದು, ಬೆಂಡ್ ಅಂತಲೂ ಕೂಡ ಹೇಳ್ತೀವಿ ನಾವು. ಬೆಂಡ್ ತಿರುಗಿಸಿದ್ಯಾ, ಬೆಂಡ್ ಯಾವ ಕಡೆ ತಿರುಗಿಸ್ದೆ ಅಂತೆಲ್ಲ ಹೇಳ್ತಾರೆ. ಗೇಟ್ ವಾಲ್ಸ್ ಇದು ನಾನು ಮುಂದೆ ಆನ್ ಮಾಡಿದ್ದೀನಿ, ಅದಕ್ಕೆ ಇಲ್ಲಿ ಆಫ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಗೇಟ್ ವಾಲನ್ನು ಮುಂದೆ ನಾನು ಆನ್ ಮಾಡಿದ್ದೀನಿ, ಮತ್ತು ಇನ್ನೊಂದು ನೆಕ್ಸ್ಟ್ ಸಿಗೋದನ್ನು ಕೂಡ ಆಫ್ ಮಾಡ್ತೀನಿ ಈಗ. ಮತ್ತು ಗೇಮೇ ಕೂಡ ಮಾಡಿಸಿದೆ ಮೊನ್ನೆ ಒಂದು ಮೂರು ದಿನದಲ್ಲಿ, ತುಂಬ ಚೆನ್ನಾಗಿ ನೋಡಿ ಚೆನ್ನಾಗಿ ಗೇಮೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಕೆಲಸ ಏನಪ್ಪ ಅಂತಂದರೆ, ನಾವು ಅಡಿಕೆ ಗಿಡದ್ದು ಬುಡ ಎಲ್ಲ ಕುಗ್ಸಿ ಮತ್ತು ಗುಣಿ ಮಾಡಿಸ್ಬೇಕು. ಗುಣಿ ಮಾಡಿಸಿದ್ರೆ ಆಗ ನೀರು ನಿಂತ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಬೇಸಿಗೆ ಅಲ್ವಾ, ಹಂಗಾಗಿ ನೀರು ಸಸಿ ಬುಡದಲ್ಲೇ ಇರಬೇಕು. ನಾವು ಏನೇ ನೀರು ಬಿಟ್ರೂ ಮಳೆ ಬಂದಾಗ ಆ ವಾತಾವರಣ ಮತ್ತು ಆ ಗರಿಗಳ ಮೇಲೆಲ್ಲ ಮಳೆ ನೀರು ಬೀಳುತ್ತೆ ನೋಡಿ, ಮತ್ತು ಅದು ಫುಲ್ಲು ಸಂಪೂರ್ಣವಾಗಿ ಒಂದು ಚೂರು ಜಾಗ ಬಿಡ್ದಂಗೆಲ್ಲ ತೇವಾಂಶ ಆಗಿರುತ್ತೆ. ಹಂಗಾಗಿ ಆ ಕಳೆನೇ ಬೇರೆ ಇರುತ್ತೆ ಮಳೆ ಬಂದರೆ. ಇನ್ನೇನು ಬೇಸಿಗೆ, ಈಗ ಮಳೆನ ನಿರೀಕ್ಷೆ ಮಾಡೋ ಹಾಗಿಲ್ಲ, ಯಾವಾಗ ಬರುತ್ತೇನೋ ಅಂತ ಗೊತ್ತಿಲ್ಲ. ಹಾಗಾಗಿ ನಾವೇ ಈಗ ಎಲ್ಲ ಗುಣಿ ಮಾಡಿಸ್ಬಿಟ್ಟು ನೀರು ಬಿಡಬೇಕು. ನೋಡಿ ಎಷ್ಟು ಬೇಲಿ ಎಲ್ಲ ಪಾಪ ನನ್ನ ಮಕ್ಳು ಕಡ್ದಾಕ್ತಾಯಿದ್ದಾರೆ. ಅಡಿಕೆ ಸೊಸಿಗಳೇ ಕಾಣಿಸ್ತಾ ಇರಲಿಲ್ಲ, ಆ ಥರ ಮೇಲೆ ಬೆಳ್ಕೊಂಡು ಬಂದ್ಬಿಟ್ಟಿತ್ತು ಬೇಲಿ ಎಲ್ಲ. ಬೇಲಿ ಎಲ್ಲ ಕಡಿದು ಕ್ಲೀನ್ ಮಾಡಿದರು. ಕೈಯೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು ಇಬ್ಬರಿಗೂ. ಸಂಜೆ ಮನೆಗೆ ಬಂದು ಹೇಳ್ತಾಯಿದ್ರು, ನೀವು ಹೊರ್ಗಡೆ ಕೆಲಸದವ್ರಿಗೆ ಎಷ್ಟು ದುಡ್ಡು ಕೊಡ್ತೀರಾ ಮಮ್ಮಿ, ನಮಗೂ ಅಷ್ಟೇ ಕೊಡಬೇಕು ದುಡ್ಡು ಅಂತ ಇಬ್ಬರು ಹೇಳ್ತಾಯಿದ್ರು. ಸರಿ, ಕೆಲಸ ಎಲ್ಲ ಮುಗಿಸಿ ಮತ್ತು ಮಧ್ಯಾಹ್ನ ಊಟ ಮಾಡಿದ್ವಿ. ಊಟಕ್ಕೆ ಅಂತೇಳಿ ಅನ್ನ ಸಾಂಬಾರು ತೊಗೊಂಡೋಗಿದ್ದೆ. ಅನ್ನ ಸಾಂಬಾರು ಎಲ್ಲ ಊಟ ಮಾಡಿ ನೆಕ್ಸ್ಟ್ ನಮ್ಮವ್ವ ನಾವು ತೋಟಕ್ಕೆ ಬರ್ತಾ ಇರ್ಬೇಕಾದ್ರೆ ಎಲೆ ಅಡಿಕೆ ಕೊಟ್ಟಿತ್ತು. ಅಲ್ಲಿ ಹೋದಾಗ ಯಾರಾದರೂ ಸಿಗ್ತಾ ಇರ್ತಾರೆ ಊರಿನ ಜನ, ಮತ್ತು ಎಲೆ ಅಡಿಕೆ ಹಾಕ್ಕೊಳ್ಳಿ ಅಂತೇಳಿ ಬಂದು ಊಟ ಎಲ್ಲ ಆಯಿತು. ಎಲೆ ಅಡಿಕೆ ಹಾಕ್ಕೊಂಡು ಮತ್ತು ಅಲ್ಲಿ ಹುಣಸೆ ಮರದಲ್ಲಿ ಹುಣಸೆಕಾಯಿಗಳು ಕೂಡ ಬಿಟ್ಟಿತ್ತು. ಬಸ್ಸಾರು ಮತ್ತು ಸಬ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ ಹಸಿ ಹುಣಸೆಕಾಯ್ದು ಹುಳಿ. ಮತ್ತು ಮನೆಯಲ್ಲಿ ಕಂಚಿನ ಪಾತ್ರೆ ಸಾಮಾನುಗಳು, ದೇವ್ರ ಸಾಮಾನಿದ್ದರೆ ಅವನ್ನ ತೊಳೆಯೋದಕ್ಕೂ ಕೂಡ ಬೇಕಾಗುತ್ತೆ. ಹಾಗಾಗಿ ಕಿತ್ಕೊಂಬಂದೆ ಹುಣಸೆಕಾಯಿನ. ನೋಡಿ ಎಲೆ ಅಡಿಕೆ ಊಟ ಮಾಡಿ ತೋಟದ ಮಧ್ಯೆ ಎಲೆ ಅಡಿಕೆ ಹಾಕತ್ತಿದ್ರೆ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಏಕೆಂದರೆ ನಮ್ಮ ತೋಟ ನಮ್ಮ ಜಾಗ ಅನ್ನೋದಿರುತ್ತೆ ಅಲ್ವಾ. ಸೊ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಈ ರೀತಿ ಇತ್ತು. ಹಾಗೆ ನನ್ನ ಭಾನುವಾರದ ದಿನ ಈ ರೀತಿ ಕಳೀತು. ನನ್ನ ಈ ಒಂದು ಲಾಗ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ಲರಿಗೂ. ಹಾಗೆ ನನ್ನ ಈ ಒಂದು ಚಾನಲ್ನ ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.